ಆಸೆ ಜುಲೈ 29 ಸೋಮವಾರದ ಸಂಚಿಕೆ. ರಂಗನಾಥ್ ಅವರು ಶಾಂತಿಗೆ ಬೈತಾ ಇರ್ತಾರೆ. ಏನೇ ನೀನು ಸುಮ್ಮನಿರೋಕ್ಕೆ ಆಗಲ್ಲ, ನೀನು ಬರ್ತಾ ಬರ್ತಾ ಯಾವ ಥರ ಹಾಳಾಗೋದೆ ಅಂದರೆ, ನೀನು ಒಂದು ಹೆಣ್ಣಾಗಿ ಮೀನನ ಬಗ್ಗೆ ಆ ಥರ ಮಾತಾಡ್ತೀಯಲ್ಲಿ, ಅವ್ರ ಮನೆಯವರು ಒಂದು ಮಗಳನ್ನ ಕೊಡ್ತಾರೆ, ಅವರು ಯಾವ ಥರ ಯೋಚನೆ ಮಾಡ್ತಾರೆ ಅಂತ ನೀನು ಸ್ವಲ್ಪ ಆದರೂ ತಿಳ್ಕೊಂಡಿದ್ದೀಯಾ ಹಾಂ ಅಂತ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ. ಮೀನಾ ಅವರು ಶಾಂತಿಯವರನ್ನೇ ನೋಡ್ತಾ ಇರ್ತಾರೆ, ಸುಮ್ಮನೆ ಇರ್ತಾರೆ ಮೀನಾ ಅವರು. ಅಪ್ಪ ಏನಪ್ಪ ಈ ಅಮ್ಮಂದು ಸುಳ್ಳ ನಿಜನ ಒಂದು ಗೊತ್ತಿಲ್ಲ, ಮಲೇಷ್ಯಾ ಸಿಂಗಾಪುರ್ ಅಂತ ಹೇಳ್ತಾರೆ, ಯಾರು ನೋಡಿಲ್ಲ, ಆ ಮನೆಯವ್ರು ಇಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಮನೋಜ, ಏಯ್ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಹೇಳ್ತಾರೆ. ಏಯ್ ಏನೋ ಮಾಡ್ತೀಯ ಏನೋ ಮಾಡ್ತೀಯ ಅಂತ ಹೇಳಿ ಸೂರ್ಯ ಅವರು ಅಲ್ಲಿಗೆ ಹೋಗ್ತಾರೆ. ರಂಗನಾಥ್ ಅವರು ಬ್ಯಾಡಪ್ಪ ಸುಮ್ಮನಿರ್ರಿ ಅಂತ ಕೈ ಹಿಡಿತಾರೆ ಎದುರುಗಡೆ. ಏಯ್ ಮೊದಲಿಗೆ ಒಂದ್ಸರಿ ಹಂಚಿದ್ನಲ್ಲ ಇಲ್ಲೇ ಅಡ್ಡ ಹಡ್ಸ್ಕೊಂಡು ಏನು ಅಂತ ಸೂರ್ಯ ಅವರು ಹೇಳ್ತಾರೆ. ಏನು ದೊಡ್ಡದಾಗಿ ಬಂದ್ಬಿಟ್ಟ ಹೆಂಡತಿ ಬಗ್ಗೆ ಮಾತಾಡಿದ್ದಕ್ಕೆ ಅಂತ ಹೇಳಿ ಸೂರ್ಯ ಅವರು ಹಿಂದ್ಗಡೆ ವಾಪಸ್ ಬರ್ತಾರೆ. ಅಪ್ಪ ಇದನ್ನೆಲ್ಲ ನಂಬೇಡಪ್ಪ ನೀನು ಅಂತ ಸೂರ್ಯ ಅವರು ಹೇಳ್ತಾರೆ. ರೋಹಿಣಿಯವರು ನೋಡ್ತಾ ಸುಮ್ಮನೆ ಇರ್ತಾರೆ, ಏನೂ ಮಾತಾಡೋದಿಲ್ಲ. ಆಗ ಮನೋಜು ಸುಮ್ಮನೆ ಆಗ್ಬಿಡ್ತಾನೆ. ರಂಗನಾಥ್ ಅವರು ಹಾಂ ಇದೆಲ್ಲ ಯಾಕರು ಆಯಿತು ಏನು ಅಂತ ಸುಮ್ಮನೆ ಇರ್ತಾರೆ. ಶಾಂತಿ ಮೀನಾನ ಒಂದು ಕಡೆಯಿಂದ ದಿಟ್ಟಿಸ್ಕೊಂಡು ನೋಡ್ತಾ ಇರ್ತಾಳೆ. ಏ ರವಿ, ನೀ ಈ ಥರ ಆಯಿತು ಅಂತ ಬೇಜಾರು ಮಾಡ್ಕೋಬೇಡ ಕಣೋ, ನಾನು ಬೇರೆ ಅಪ್ಪನಿಗೆ ಇಷ್ಟ ಇಲ್ಲದೆ ಇರೋ ಸಂಬಂಧ ಬೇಡ, ಒಪ್ಕೋಬೇಡ ಅಂತ ಹೇಳಿ ಸೂರ್ಯ ಅವರು ಹೋಗ್ತಾರೆ. ರಂಗನಾಥ್ ಅವರು ಎಲ್ಲರೂ ಅವ್ರವ್ರ ರೂಮ್ಗೆ ಹೋಗ್ತಾರೆ. ಏಯ್ ನಿಂತ್ಕೊಳ್ಳೆ ಅಂತ ಶಾಂತಿ ಮೀನಾ ಅವರಿಗೆ ಹೇಳ್ತಾರೆ. ಏಯ್ ಸಾಧಿಸ್ಬಿಟ್ಟೆ ಅಲ್ವೇನೆ, ಸಾಧಿಸ್ಬಿಟ್ಟೆ ನೀನು, ನಿನ್ಗೆ ಹೇಳಿದ್ದೆ ತಾನೇ ನಾನು, ಸೂರ್ಯನ ಮನೆಯಲ್ಲಿ ಇರಿಸ್ಕೋಬೇಡ ಕಳಿಸು ಅಂತ ಹೇಳಿದ್ದೆ ತಾನೇ, ಏನೇ ಬೇಕು ಅಂತ ತಾನೇ ಮಾಡ್ತೀಯನೇ ನೀನು? ಅತ್ತೆ ಅವ್ರ ಮನೆಯವರೇ ಸರಿ ಇಲ್ಲ ಅಂದ್ರೆ ನಾ ಏನು ಮಾಡಲಿ ಅಂತ ಮೀನಾ ಅವ್ರು ಹೇಳ್ತಾರೆ. ಆಗ ಏ ಕಸ್ತೂರಿ ಬಾರೆ ಅಂತ ಶಾಂತಿಯವರು ಕಸ್ತೂರಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ರವಿ ಹೋಟೆಲ್ ರೆಸ್ಟೋರೆಂಟಲ್ಲಿ ಅವರೇ ಸರ್ವ್ ಮಾಡ್ತಾ ಇರ್ತಾರೆ. ಅಣ್ಣ ಏನಣ್ಣ ನೀವು ಸರ್ವ್ ಮಾಡ್ತಾ, ಏ ಎಲ್ಲೋ ಹೋಗಿದ್ಯಾ ಸರ್, ನೋಡಿದ್ರೆ ನಿನ್ನ ಕೆಲಸದಿಂದ ತೆಗೆದು ಬಿಡ್ತಿದ್ರು ಅಂತ ಹೇಳ್ತಾರೆ. ಇಲ್ಲ ಅಣ್ಣ, ನಾನು ಇಲ್ಲೇ ಹೊರಗಡೆ ಫೋನ್ ಬಂದಿತ್ತು ಅಂತ ಹೇಳ್ತಾರೆ. ಅದೇ ರೆಸ್ಟೋರೆಂಟ್ಗೆ ಶ್ರುತಿ ಅವರು ಬರ್ತಾರೆ. ಎಲ್ಲಿ ಮದುವೆ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸ್ಕೊಂಡು ಬರ್ತಾನೆ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಅವರನ್ನು ಕರ್ಕೊಂಡು ಹೋಗ್ತಾರೆ.
ಇಲ್ಲಿ ಸೂರ್ಯ ಮತ್ತು ಮೀನಾ ಹಾಸಿಗೆಯನ್ನು ಸರಿ ಮಾಡ್ತಾ ಇರ್ತಾರೆ. ಲೇ ಮೀನಾ, ನೋಡ್ದೇನೆ, ನಾ ಏನಾದರೂ ಹೊರಗಡೆ ಹೋಗಿದ್ರೆ ಎಂಥ ಫಜೀತಿ ಆಗ್ತಾಯಿತ್ತು, ನಾ ಮನೇಲಿದ್ದಿದ್ದು ಚಲೋ ಆಯ್ತಲ್ವಾ ಅಂತ ಹೇಳ್ತಾರೆ. ರೀ, ಅವ್ರ ಮನೆಯವ್ರು ಹಾಗಿದ್ರೆ ಮಗಳು ಚೆನ್ನಾಗಿದ್ರೆ, ಮಗಳು ಒಳ್ಳೆಯವಳಾಗಿದ್ದರೆ, ಲೇ ಬಿತ್ತದಂತೆ ಬೀಜ ಕಣೆ, ಅವ್ರ ಮನೆಯವರೇ ಹೇಗೆ, ಇನ್ನು ಮಗಳು ಹೆಂಗೆ ಅಂತ ಹೇಳ್ತಾರೆ. ಆಗ ಹಾಂ ಸರಿ ಮಡ್ಚು ಅಂತ ಹೇಳ್ತಾರೆ. ಅದನ್ನು ಮಡ್ಚುತ್ತಾ ಮಡ್ಚುತ್ತಾ ಇದು ರಗ್ಗನ್ನು ಎಳೆದು ಇವರು ಗಟ್ಟಿ ತಪ್ಕೊಳ್ತಾರೆ ಸೂರ್ಯ ಅವರು ಮೀನಾ ಅವರನ್ನು ತಪ್ಕೊಂಡು, ಏಯ್ ನೋಡು, ನನಗೆ ಒಂದನ್ನು ಹೆಣ್ಣು ನೋಡಿದ್ದೀನಿ, ಆ ಹೆಣ್ಣು ಅದೇ ಹೆಣ್ಣು ರವಿಗೆ ಮದುವೆ ಆಗುತ್ತಂದರೆ ಅವನ ಜೀವನ ಸೆಟ್ಟಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ರವಿಯವರನ್ನ ಶ್ರುತಿಯವರು ಕರ್ಕೊಂಡು ಬರ್ತಾರೆ ಬೈಕ್ ಮೇಲೆ. ಏನು ಈ ಥರ ಇಷ್ಟು ಅರ್ಜೆಂಟಲ್ಲಿ ಕರ್ಕೊಂಡು ಬಂದ್ಯಾ, ಆಮೇಲೆ ಏನು ಸೀರೆ ಉಟ್ಕೊಂಡ್ಬಿಟ್ಯಾ, ಎಲ್ಲರೂ ಫಂಕ್ಷನ್ ಇತ್ತಾ, ಎಲ್ಲಾದರೂ ಹೋಗಿದ್ಯಾ ಫಂಕ್ಷನ್ಗೆ ಅಂತ ರವಿ ಅವರು ಕೇಳ್ತಾರೆ. ಈಗ ನನಗೆ ಬಾ ಹೋಗಿ ಮದುವೆ ಆಗೋಣ, ನಾವು ಹೋಗಿ ಮದುವೆ ಆಗೋಣ ಅಂತ ಶ್ರುತಿ ಅವರು ಹೇಳ್ತಾರೆ ರವಿಗೆ. ಏ ಏನೇ ಮಾತಾಡ್ತಾ ಇದೀಯ ನೀನು, ಬಾ ನಿನ್ನ ಮನೆಗೆ ಬಿಟ್ಟು ಬರ್ತೀನಿ ಅಂತ ಹೇಳಿ ಬಾ ಅಂತ ಕೈ ಹೇಳ್ತಾರೆ. ನೋಡು, ಕೈ ಹಿಡಿಯೋದು ತುಂಬ ಸುಲಭ, ಬಿಡೋದು ಕಷ್ಟ ಅಂತ ಶ್ರುತಿ ಅವರು ರವಿಗೆ ಹೇಳ್ತಾರೆ. ಏ ಏನಾಯ್ತೆ ಅಂತ ಕೇಳಿದಾಗ ಶ್ರುತಿ ಅವರು ನೋಡು ನಡೆದ ಘಟನೆಯನ್ನು ಹೇಳ್ತಾರೆ. ನೋಡು, ಹೀಗೆ ತಂದೆ ಅಪ್ಪ ಅಮ್ಮ ಕರ್ಕೊಂಡು ಹೋಗಿದ್ರು, ಹೆಣ್ಣು ಗಂಡು ನೋಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ರವಿಯವರು ನಮ್ಮನೇಲೂ ಅದೇ ಆಗಿತ್ತು, ನನಗೂ ಹೆಣ್ಣು ನೋಡೋಕ್ಕಂತ ಹೆಣ್ಣಿನ ಮನೆಯವರು ಮನೆಗೆ ಬಂದಿದ್ದರು, ಆದರೆ ಏನೋ ಚಿಕ್ಕ ಪ್ರಾಬ್ಲಮಿಂದ ಅದು ಕ್ಯಾನ್ಸಲ್ ಆಯಿತು ಅಂತ ರವಿ ಅವರು ಹೇಳ್ತಾರೆ. ನೋಡು ಬಾ, ನಾವು ಈಗ ಹೋಗಿ ಮದುವೆ ಆಗೋಣ ಅಂತ ಹೇಳ್ತಾರೆ. ಏನೇ ಬಿಟ್ಟರೆ ನೀನು ನಾಳೆನೇ ತಾಳಿ ಕಟ್ಟು ಅಂತ್ಯ, ನಾಳೆ ತುಂಬ ಲೇಟಾಗುತ್ತೆ ರವಿ, ಈಗಲೇ ತಾಳಿ ಕಟ್ಟು ಬಾ ಅಂತ ಹೇಳಿ ಶ್ರುತಿ ಅವರು ಕರೀತಾರೆ. ನೋಡು, ನಮ್ಮ ಮನೆಯವರು ವಿಷಯ ನಿಂಗೆ ಗೊತ್ತಿದೆಯಲ್ಲ ಅಂತ ಹೇಳ್ತಾರೆ. ನೋಡು, ನಾನು ನೀನು ಮದುವೆ ಆಗಬೇಕು ಅಂತ ಕಮಿಟ್ಮೆಂಟ್ ಇಟ್ಕೊಂಡಿದ್ದೀವಿ ಅಂತ ಶ್ರುತಿ ಅವರು ಹೇಳ್ತಾರೆ. ನೋಡು, ಫ್ಯಾಮಿಲಿ ಅನ್ನೋದು ಸೆಂಟಿಮೆಂಟ್ ಕಣೆ, ಅರ್ಥ ಮಾಡ್ಕೋ ಅಂತ ರವಿ ಅವರು ಹೇಳ್ತಾರೆ. ಆಗ ಶ್ರುತಿ ಅವರು, ನೋಡು, ನಾನು ನಿನ್ನಗೋಸ್ಕರ ನನ್ನ ಅಪ್ಪ ಅಮ್ಮನ ಬಿಟ್ಟು ಬಂದಿದ್ದೀನಿ ಅಂತ ಶ್ರುತಿ ಅವರು ಹೇಳ್ತಾರೆ. ನನಗೆ ನೀನು ಬೇಕು, ನಾನು ನಿಂಗೆ ಇಲ್ಲೇ ಪ್ರಪೋಸ್ ಮಾಡಲಾ ಅಂತ ಹೇಳಿ ಮಂಡಿ ಊರ್ತಾರೆ. ಶ್ರುತಿ ಏನೇ ಮಾಡ್ತಾ ಇದೀಯ ನೀನು, ಇದು ಪಬ್ಲಿಕ್ ಕಣೆ ಅಂತ ರವಿ ಅವರು ಹೇಳ್ತಾರೆ. ನೋಡು, ಈಗ ನನಗೆ ತಾಳಿ ಕಟ್ತೀಯೋ ಇಲ್ಲೋ ಅಂತ ಹೇಳ್ತಾರೆ. ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ನಾನು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಶ್ರುತಿಯವರು ಹೋಗ್ತಾರೆ. ಆಟೋ ಆಟೋ ಅಂತ ಕರೀತಾರೆ, ಡಾಲರ್ಸ್ ಕಾಲೋನಿ ಅಂತ ಹೇಳ್ತಾರೆ. ಶ್ರುತಿ ಶ್ರುತಿ ಅಂತ ರವಿ ಅವರು ಆಟೋದಲ್ಲಿ ಕರೀತಾರೆ. ಆದರೆ ಅವರು ಆಟೋ ಹತ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ರೋಹಿಣಿ ಅವರು ಬ್ಯೂಟಿ ಪಾರ್ಲರಿಗೆ ಬಂದಿರ್ತಾರೆ. ಶಾಂತಿ ಹರ್ಬಲ್ ಬ್ಯೂಟಿ, ಅದನ್ನು ಈಗ ಬೇರೆ ಹೆಸರನ್ನು ಇಟ್ಬಿಟ್ಟಿದ್ದಾರೆ. ಯಾಕಂದರೆ ದುಡ್ಡು ತೆಗೆದುಕೊಂಡಿದ್ದಾಳಲ್ಲ ರೋಹಿಣಿ.
ಬ್ಯೂಟಿ ಪಾರ್ಲರ್ ಮೇಲೆ. ಇಲ್ಲಿ ಪೂಜಾ ಜೊತೆ ರೋಹಿಣಿಯವರು ಮಾತಾಡ್ತಾ ಇರ್ತಾರೆ. ಏ ಏನೇ ಪೂಜಾ, ಇನ್ನೂ ನಿನ್ನ ಹೆಸರಲ್ಲೇ ಇದೆ ಅಂದ್ಕೊಂಡೇನೆ ಅಂತ. ಹೌದು ಕಣೆ, ನಾ ಇಲ್ಲಿ ಬಂದರೆ ಇದು ನಂದೇ, ನನ್ನ ಹೆಸರಲ್ಲೇ ಇದೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಅಮ್ಮನ ಬಿಟ್ಟು ಅಮ್ಮ ಹೇಗಿದ್ದಾರೆ ಅಂತಾರೆ. ಅಮ್ಮ ಈಗ ಆರೋಗ್ಯವಾಗಿದ್ದಾರೆ ಅಂತ ಹೇಳ್ತಾರೆ. ಆಗ ಅಲ್ಲೇ ಶಾಂತಿಯವರು ಬರ್ತಾರೆ. ಹಲೋ ಅಮ್ಮ, ರೋಹಿಣಿ ಎಲ್ಲಿದ್ಯಾ? ಬ್ಯೂಟಿ ಪಾರ್ಲರಲ್ಲಿದ್ದೀನಿ ಅತ್ತೆ, ನಾನು ಬರ್ತಾ ಇದ್ದೀನಿ, ಇಲ್ಲೇ ಬ್ಯೂಟಿ ಪಾರ್ಲರ್ ಎದುರುಗಡೆ ಇದ್ದೀನಿ. ಹಾಂ ಬನ್ನಿ ಅತ್ತೆ ಅಂತ ಒಳಗಡೆ ಕರೀತಾರೆ. ಏ ಏನೇ ಪೂಜಾ ಅವಾಗ ರೋಹಿಣಿಗೆ, ಏ ಏನೇ ಹೇಳಿದೆ ನೀನು, ನೋಡು ಇಲ್ಲಿ ಬಂದು ಈ ಬೋರ್ಡನ್ನು ನೋಡಿ ಅವರಿಗೂ ಹಾರ್ಟ್ ಅಟ್ಯಾಕ್ ಆಗಲಿ ಅಂತ ಹೇಳ್ತಾರೆ. ಏ ಬಾರಿ ಬೋರ್ಡನ್ನು ಬೇಗ ಮುಚ್ಚೋಣ ಅಂತ ಹೇಳಿ ಒಂದು ಶಾಲನ್ನು ತೆಗೆದುಕೊಂಡು ಬಂದು ಅದನ್ನ ಮುಚ್ಚುತ್ತಾರೆ. ಏ ಏನಮ್ಮ ಇದು ಬೋರ್ಡನ್ನು ಮುಚ್ಚಿದ್ದೀರಾ ಅಂತ ಶಾಂತಿ ಅವರು ಕೇಳಿದ್ದಾರೆ. ಇಲ್ಲತ್ತೆ, ಅದು ಸ್ವಲ್ಪ ಡ್ರೈ ಆಗಬೇಕಿತ್ತು, ಹೊಸದಾಗಿ ಹೆಸರು ಬರ್ಸಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ.